ರೈಲ್ವೆ ಸಚಿವ ಸೋಮಣ್ಣನವರಿಗೆ.
ಸ್ವಲ್ಪ ಇರಪ್ಪ ಒಂಚೂರು. ನೋಡ್ರಿ, ಏನು ಲೈಟ್ ಪೂರ್ತಿ ಅವ್ರನ್ನ ಅವರೇ ಬರ್ತಾರೆ. ಅವ್ರ ಜೊತೆಲಿ ಅದು ಬಾಬಣ್ಣ, ಸುರೇಶ್ ಬಾಬು ಕರ್ಕೊಳ್ಳಿ ಅವ್ರನ್ನ, ಎಮ್ ಎಲ್ ಎ ಅವ್ರು. ಶಶಿ ನೀನು ಬಾ, ನೋಡಿಕೊಂಡು ಅದ್ರ ಜೊತೆಗೆ ಅದ್ಯಾವುದೋ ಒಂದು ಇದು ಏನದು ಇನ್ನೇನೋ ಕೆಲಸ ಅದು ಮಾಡ್ಕೊಡಿ. ಈ ದೊಡ್ಡ ಬಿದರ್ಕಲ್ ಕಾರ್ಯ ಅದು ನಿಮ್ಗೆ ನ್ಯಾಷನಲ್ ಹೈವೇಗೆ ಬರ್ತದೆ, ಎಲ್ಲಿ ಬರ್ತದೆ? ಇದು ನಿಮಗೆ ಬರ್ತದೇನಪ್ಪ? ಇದು ಒಂದು ನಿಮಿಷ ನೋಡ, K S R T C ಯಾರೋ ಡಿ ಸಿ ತಗೋ, ಇವಾಗ ತಗೋ ಡಿ ಸಿ, ತುಮಕೂರು ಡಿ ಸಿ ಇಲ್ಲೇ ತಗೋ. ಸಾಹೇಬ್ರೆ, ಶಿವಕುಮಾರ್ ಅಲ್ವಾ ನೀವು? ಶಿವಕುಮಾರ್ ಮಾಡಿಯಪ್ಪ ನೀವು. ಯಾರು ಏನಿಲ್ಲ, ನಾನು ಒಬ್ಬ ರಾಷ್ಟ್ರದ ಮಂತ್ರಿ. ಜನ ನನ್ನ ಮುಖ ನೋಡಲಿಲ್ಲ, ಏನು ನೋಡಲಿಲ್ಲ, ಓಟ್ ಹಾಕವ್ರೆ. ಆ ಜನರ ಬದಲಾವಣೆ ನಿರೀಕ್ಷೆ ಮಾಡ್ತಾರೆ. ನಾನು ಇದಾದ್ಮೇಲೆ ಒಂದು ಬಡ್ಜೆಟ್ ಆದ್ಮೇಲೆ ತಿಂಗಳಿಗೆ ತಿಂಗಳಿಗೆ ಆರು ದಿನ ಇಲ್ಲಿ ಇರ್ತೀನಿ. ಆರು ದಿನ ಆಯ್ತಾ? ಒಂದೊಂದು ತಾಲೂಕು ಹೋಬ್ಳಿಗೆ ಹೋಗ್ತೀನಿ, ಪಂಚಾಯತಿಗೆ ಹೋಗ್ತೀನಿ. ಇನ್ನು ಅಷ್ಟು ಸುಲಭ ಬಿಡೋಲ್ಲ, ನೀ ಸಾರ ಹಿಡ್ಕೊಂಡು ಹರಿತೀನಿ.
ಮಾಡಿ ಏನೇನು ಕೆಲಸ ಇದೆ ಮುಗಿಸಿ, ಇನ್ಯಾವುದಕ್ಕೆ ನಮ್ಮ ನ್ಯಾಷನಲ್ ಹೈವೇ ಪ್ರಾಬ್ಲಮ್ ಇದಿದೆ, ಒಂದು ಅದ್ಯಾವುದು ಇದರಿಂದ ಬರೋದು ಇದೆಯಂತಲ್ಲ, ಪ್ರಪೋಸಲ್ ಇದೆ, ಅದನ್ನು ನಂಗೆ ನಾಳೆ ಒಳಗಡೆ ಕೊಡಿ. ಬೆಳಗ್ಗೆ ಬರ್ತಾರಲ್ಲ, ಅದು ಸೇರಿಸ್ತೀನಿ. ಕನಿಷ್ಠ ನೀವು ನನಗೆ ಈ ಸಾರಿ ಈ ಭಾಗದಲ್ಲಿ, ಆಮೇಲೆ ಇದು ಕೊರಟಗೆರೆದು, ಆ ಕೊರಕ ಕೊರಟಗೆರೆದು ಅದರ ಇದು ಎಲೆ ರಾಂಪುರ ಅದರದ್ದು ಒಂದು ಆಗ್ಬೇಕಾಯ್ತದೆ. ಬೆಳಿಗ್ಗೆ ಮಾತಾಡ್ತೀನಿ, ನಾವೆಲ್ಲ ಎಲ್ಲ ಅವೆಲ್ಲ ನಿಮ್ಗೆ ಹೇಳ್ಬೇಕಾಯ್ತದೆ. ನೀವು ಇದ್ರದ್ದು ಇವಾಗ ಈ ಭಾಗದ್ದು
ಕೊಡ ಅವ್ರಿಗೆ ಕೊಡ, ನನಗೆ ಒಂಚೂರು ಕೊಡ್ರಿ,
ಮೆಲ್ಲ ಮೆಲ್ಲಕ್ ತಾಡೋದು, ಮೆಲ್ಲಕ್ ಮೆಲ್ಲಕ್.
ರವಿ ಇರ್ತಾರೆ, ಶಶಿ ಇರ್ತಾರೆ, ಎಮ್ ಎಲ್ ಎ ಇರ್ತಾರೆ, ಸುರೇಶ್ ಬಾಬು, ಇನ್ಯಾರು ಯಂಗ್ಸ್ಟರ್ಸ್ ಇಲ್ಲ ಇಲ್ಲಿ.
ಇಲ್ಲಿ ಒಂಚೂರು ಕೊಡು.
ಏನ್ರಿ ಸ್ವಾಮಿ ನವೀನ್, ಏ ಬ ಶಶಿ, ನಿಮ್ಮ ಸಾಹೇಬ್ರಿಗೆ ಹೇಳು, ಜೊತೆಲಿ ಬಂದು ಶಿವಕುಮಾರ್ ನಾನೇ ನಮ್ಮ ರೆಪ್ರೆಸೆಂಟೇಟಿವ್ ಅವರು, ದಯವಿಟ್ಟು ಅವ್ರ ಎಮ್ ಎಲ್ ಎ
ಅವರೆಲ್ಲ ನಿಮ್ಮ ಜೊತೆ.
ಇವನು ಬಸವ ಬಸವ ಬ ಕಾಫಿ ಕಾಫಿ
ಮಾಡಿ ಕಾಪಿ ಕೊಡಪ್ಪ ಅವ್ರಿಗೆ. ಎಲ್ಲ ಮುಗಿಸಿ ರೈತರು ನಾನು ಮೋಸ ಮಾಡೋದಿಲ್ಲ.
ಅವತ್ತು ಹೇಳಿದ್ರಿ ನೀವು,
ಕೇರಳ ಕೇರಳದಲ್ಲಿ ಏನಿದೆ
ತಡಿ ತಡಿ, ಹೇಳ ತಕನ ಕೇಳು.
ಹೇಳಿದ್ರಿ ಸರ್ ನೀವು.
ಕೇರಳದಲ್ಲಿ ಏನಿದೆ ಆ ಸಿಸ್ಟಮ್ ತರಕ್ಕೆ ಏನೇನೋ ಮಾಡ್ತಾ ಇದ್ದೀವಿ.
ಹ್ಞೂ, ಏನಾದರೂ ಮಾಡಿ ಸರ್ ದಯವಿಟ್ಟು.
ವೇಟ್, ನಮ್ಗೆ ಏನಾಗಿದೆ, ನಾವು ಇವಾಗ ತಾನೇ ಹೊಸದಾಗಿ ಹೋಗಿದ್ದೀವಿ, ಆ ಇದು ಇನ್ನೂ ಕಳೀತಾ ಇದ್ದೀವಿ.
ಹ್ಞೂ ಹ್ಞೂ
ಬಟ್ ಆ ಸರ್ಕಾರನೇ ಬೇರೆ, ಈ ಸರ್ಕಾರನೇ ಬೇರೆ.
ನೀವು ಅವತ್ತು ಹೇಳಿದ್ರಿ ಸರ್, ನೀವು ಹೇಳಿದ್ರಿ. ಸರಿ ಸರ್.
ಅದ್ರೊಳಗೆ ಒಂದು ಪರ್ಸೆಂಟ್ ನಾವು ಕರ್ನಾಟಕ ಸರ್ಕಾರ ಇದ್ಬಿಟ್ರೆ ದೇವ್ರಾಗೋರು ನಾವು.
ಹ್ಞೂ, ಆಮೇಲೆ ರಸಗೊಬ್ಬರ, ಗೊಬ್ಬರ, ವಿದ್ಯುತ್ ಶಕ್ತಿ
ನೀವು ಅಲ್ಲಿ ಒಂದು ನಿಮಿಷ ಯಜಮಾನ್ರೆ,
ಒಂದೊಂದೇ.
ವಿದ್ಯುತ್ ಶಕ್ತಿ, ರಸಗೊಬ್ಬರ, ರಸಗೊಬ್ಬರಕ್ಕೆ ಎಷ್ಟು ನಾವು ಇದು ಕೊಡ್ತಾ ಇದ್ದೀವಿ ಗೊತ್ತಿದೆ ಅಲ್ವ? ಎಷ್ಟು ಸಾವಿರ ಕೋಟಿ ಕೊಡ್ತಾ ಇದ್ದೀವಿ ಸಬ್ಸಿಡಿ.
ಸಬ್ಸಿಡಿ.
ಇದ್ದೀರಾ, ತಲುಪ್ತೇ ಇಲ್ಲ.
ಆಮೇಲೆ ಇನ್ನೊಂದು, ಮೊದಲಿಗೆ ಗೊಬ್ಬರಕ್ಕೆ ಒದ್ದಾಡೋರು, ಇವತ್ತು ಆ ಥರದ ಪ್ರಾಬ್ಲಮ್ ಇಲ್ಲ. ಇನ್ನು ಇನ್ನೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಏನ್ ಮಾಡ್ತಾ ಇದ್ವಿ, ನಿಮ್ಗೆ ಏನ್ ಕೊಡ್ಬೇಕು ನಿಮ್ಗೆ ಕೊಟ್ಕೊಂಡು ನೀವೇ ಹೋಗಿ ತಗೋಗಿ ಅಂದ್ಬಿಟ್ರೆ ಇನ್ನೂ ಅಧ್ವಾನ ಆಗೋಯ್ತದೆ. ಯದ್ವಾ ತದ್ವಾ ರೈಟ್ ಕಾಯಿ ಜಾಸ್ತಿ ಮಾಡ್ಬಿಡ್ತಾರೆ ಅವರು.
ಸರ್, ಹುಳಿಯಾರಿಗೆ ರೈಲ್ವೆ ಯೋಜನೆ ಒಂದು, ಹುಳಿಯಾರ್ ತಾಲೂಕು ಒಂದು ಅಷ್ಟೇ ನಮ್ಗೆ ಬೇಡಿಕೆ ಜಾಸ್ತಿ. ನೀವು ರೈಲ್ವೆ ಮಂತ್ರಿ ಇದ್ದೀರಾ ಓ
ನಮ್ ದೊಡ್ಡ ಬಿಲ್ಡಿಂಗ್ ನೋಡ್ರಲ್ಲ ಇವರು, ಯಾರು ಗಿರಾಕಿದು ಎಲೆಕ್ಷನ್ ತಿರ್ಗೇ ನೋಡ್ಲಿಲ್ಲ ನನ್ ಕಡೆ. ಏ ಇಲ್ಲಪ್ಪು, ಮಾಡಿಲ್ಲ ಅನ್ಲ ನಾನು, ಹೆದರಿಕೆ ಹೆದರಿಕೆ. ಯಾಕಂದ್ರೆ ಅವ್ರು ಗ್ಯಾರಂಟಿ ವ್ಯಾಪಾರ ಅಲ್ವಾ. ಯಾಕೆ ಹೇಳ್ತೀನಂದ್ರೆ ಬಂದ ತಕ್ಷಣ ಸ್ವಲ್ಪ ತಾಡಣ್ಣ ಗುರು, ನಿನ್ ಇತಿಹಾಸ ಎಲ್ಲ ತಿಳ್ಕೊಂಡ್ಬಿಟ್ಟಿದ್ದೆ ಸುಮ್ಮನೆ.
ಸರ್, ನಾವು ಇವರು
ನನಗೇನಿದ್ದಿಲ್ಲ. ನಾವು ಯಾವತ್ತೂ ಕೂಡ, ನಾನು ಬೆಂಗಳೂರಿನವನೇ, ಐವತ್ತು ವರ್ಷ ಬೆಂಗಳೂರಲ್ಲಿ ಕೋಟ್ಯಾಧಿಪತಿಗಳನ್ನ ಸಾವಿರಾರು ಜನ ನೋಡ್ಬಿಟ್ಟಿದ್ದೀನಿ. ಹಂಗಾಗಿ ನಮ್ಮ ತಲೆಯಲ್ಲಿ ಏನೂ ಇಲ್ಲ, ನಮ್ಮ ತಲೆಯಲ್ಲಿ ಇರೋದು ನಮ್ಮನ್ನ ಯಾರು ನಂಬಿರ್ತಾರೆ?
ಒಳ್ಳೇದ್ ಮಾಡ್ಬೇಕು.
ಅವ್ರಿಗೆ ಒಳ್ಳೇದಕ್ಕಿಂತ ಅವ್ರ ರಕ್ಷಣೆನೂ ಮಾಡಬೇಕು, ಒಳ್ಳೇದು ಮಾಡಬೇಕು, ಜನಕ್ಕೆ ಮೆಚ್ಚುಗೆ ಆಗೋ ಕೆಲಸ ಆಗ್ಬೇಕು.
ಸರ್, ನಾವು ಅಪ್ಪಟ ಮೋದಿ ಅಭಿಮಾನಿಗಳು
ಏನ್ ಯಜಮಾನ್ರೆ,
ಹೌದು ಸರ್,
ಸರ್. ಅಪ್ಪಟ ಬಿಜೆಪಿ ಅವರು, ಅಪ್ಪಟ
ಒಂದ್ ನಿಮಿಷ ತಾಳಪ್ಪ ಇಲ್ಲಿ.
ಮಾಡ್ಬೇಕು ಸರ್.
ಈ ತರ ಸಾವಿರಾರು ಜನ ಹೇಳ್ತಾರೆ, ಏನಾಯ್ತದೆ ಅಂತ.
ಅಲ್ಲ ಇಲ್ಲಿ.
ಧೈರ್ಯವಾಗಿರೋ, ಒಂದ್ ತಿಳ್ಕೊ, ನಿನ್ಗೊಂದು ಫೋನ್ ಬಂದ ತಕ್ಷಣ ಏನಾಯ್ತದೆ ಅಂತ ನನ್ಗದು ಗೊತ್ತು, ಎಲ್ಲ ಗೊತ್ತು.
ಆರಾಮಾಗಿರು, ನಿನ್ ಜೊತೆ ನಾನು ಇರ್ತೀನಿ. ಇಲ್ಲಿ ಇದ್ದಾನಲ್ವಾ, ಅವನು ಏನು ಹೇಳ್ತಾನೋ ಮಾಡ್ತೀನಿ. ಇಷ್ಟೇ ನಮ್ಮ ಡಿ ಸಿ.
ಪರವಾಗಿಲ್ಲ, ಒಳ್ಳೆ ಹುಡುಗ, ಒಳ್ಳೆ ವ್ಯಕ್ತಿ.
ನಮ್ಮ ಅಧ್ಯಕ್ಷರಾದ ಹೆಬ್ಬಾಕ ರವಿ ಅವರೇ, ಶಶಿ ಅವರೇ, ಬಸವರಾಜಣ್ಣವರೇ, ಎಲ್ಲ ನಮ್ಮ ಪಕ್ಷದ, ನಿಮ್ಮ ಹೆಸರು ಕೊಟ್ರೇಶ್ ಅವರೇ, ನಮ್ಮ ಪಕ್ಷದ ಎಲ್ಲ ಮುಖಂಡರು. ನಾನೆಲ್ಲೂ ಭಾಷಣ ಮಾಡೋದಿಲ್ಲ. ಇದು ಇನ್ನೂ ಆರು ತಿಂಗಳು ನಾನೇನು ಮಾಡೋದಿಲ್ಲ. ಆರು ತಿಂಗಳು ನಾನು ಇಡೀ ಕ್ಷೇತ್ರನ ಸುತ್ತಾಡ್ತೀನಿ. ಮೊದಲನೇದು ಇವತ್ತು ನಾನು ಮಂತ್ರಿಯಾಗಿ, ಈ ಕ್ಷೇತ್ರದ ಜನರ ಪ್ರತಿನಿಧಿಯಾಗಿ ಇವತ್ತು ನಾನು ಅಲ್ಲಿ ಬಂದು ಇವತ್ತೇ ಶುರು ಮಾಡಿದ್ದೀನಿ. ಚುನಾವಣೆ ಮುಗಿದಿದೆ. ಓಟ್ ಹಾಕೋರು ಬರ್ತಾರೆ, ಓಟ್ ಹಾಕ್ತಾ ಹೋದವರು ಬರ್ತಾರೆ. ಓಟ್ ಹಾಕೋರ್ಗಿನ್ನ ಓಟ್ ಹಾಕ್ತಾ ಹೋದವರೇ ಜಾಸ್ತಿ ಬರ್ತಾರೆ. ಇವೆಲ್ಲ ನನಗೂ ಕೂಡ ಚೆನ್ನಾಗಿ ನಾನು ನಲವತ್ತೈದು ಐವತ್ತು ವರ್ಷ ನೋಡಿದ್ದೀನಿ. ನನಗೆ ಶಶಿ ಯಾರು ಅಂತ ಗೊತ್ತಿರಲಿಲ್ಲ, ನಮ್ಮ ನವೀನ್ ಯಾರು ಅಂತಾನೂ ಗೊತ್ತಿರಲಿಲ್ಲ. ಚಂದ್ರು ಮತ್ತೆ ನಾನು ಇಲ್ಲಿ ಅಂಗವಿಕಲರಿಗೆ ಹತ್ತು ಸೋಲ್ರಂತೆ.
ನೈಟ್ ಇಲ್ಲ, ಹಿಂದ್ಗಡೆ ಮೂರು ಕಿಲೋಮೀಟರ್ ಇಲ್ಲ, ಮುಂದ್ಗಡೆ ಮೂರು ಕಿಲೋಮೀಟರ್.
ಹಿಂದಗಡೆ ಮೂರು ತಿಂಗಳು ಎಲ್ಲ ತುಂಬ ಅವರಪ್ಪ. ನಾನು ಯಾರಿಲ್ಲಿ ಡಿ ಸಿ ಅಂದೆ, ಡಿ ಸಿ ತಾನೇನಪ್ಪ ಚಂದ್ರಶೇಖರ್ ಅಂದರು, ತಗೋ ಇಲ್ಲಿ ಮೊದಲು ಅಂದೆ. ನಾನು ಬೆಂಗಳೂರಿನವನಪ್ಪ, ನಿಮ್ಮ ತುಮಕೂರಿನವನಲ್ಲ. ಇಲ್ಲ ನಿನಗೆ ತುಮಕೂರು ಬೇಕಾ ಬೆಂಗಳೂರು ಬೇಕಾ, ನೀನೇ ಆಯ್ಕೆ ಮಾಡ್ಕೊ. ಅದಕ್ಕೆ ದಯವಿಟ್ಟು ನಾವೆಲ್ಲ ತುಮಕೂರಲ್ಲಿ ಇರುವ ಈ ಕ್ಷೇತ್ರದ ಒಂದಷ್ಟು ಕೆಲಸ ಮಾಡುವ. ನನಗೆ ಇದನ್ನು ಇಮ್ಮಿಡಿಯೇಟಾಗಿ ನೋಡಿ, ನಮ್ಮ ನವೀನ್ ಕಿಂಕೇರಿ ಅಂತ ನಮ್ಮ ಜಿಲ್ಲಾ ತಾಲೂಕು ಪಂಚಾಯತಿ ಮೆಂಬರ್ ಇದ್ದಾರೆ, ಒಂದು ಸುಮಾರು ಜನ ತುಂಬಿದ್ದಾರೆ. ಇದೇನಿದೆ ಎಲ್ಲ ಮುಗಿಸ್ಬೇಕಪ್ಪ. ಮಾಡಿಬಿಟ್ಟು ನನಗೆ ಬಂದಿದ್ದಲ್ಲಿ ಡೆಲ್ಲಿಗೆ ಏನಾದ್ರು ಇಲ್ಲ ಬರಲಿಲ್ಲ ನಾನೇ ಕರ್ಸ್ಕೋತೀನಿ, ಫ್ಲೈಟ್ ಚಾರ್ಜು ನಾನೇ ಕೊಡ್ತೀನಿ. ನನಗೆ ಈ ಕೆಲಸ ಆಗಬೇಕಪ್ಪ, ಈ ಕೆಲಸ ಆಗಬೇಕು. ಆಯ್ತು, thank you.
ಅವ್ರು ಫೋನ ಮಾತಾಡ್ಬೇಕಾರೆ ಸುಮ್ಮನೆ ಇರು, ಆಮೇಲೆ ಚಪ್ಪಾಳೆ ಹೊಡಿವೆ ಅಂತೆ.
ಕೊಡಪ್ಪ. ಅದಕ್ಕೆ ಇದೆಲ್ಲ ಆದ್ಮೇಲೆ ಬರ್ತೀನಿ ಮಾತಾಡುವ. ಶಿವಕುಮಾರ್, ಶಿವಕುಮಾರ್ ನ್ಯಾಷನಲ್ ಹೈವೇ
ಅವ್ರು ಹೋದ್ರೇನ? ಶಿವಕುಮಾರ್ ಸರ್.
ಮುಟ್ರೆ ಸಾಕು ಅಂತಾರೆ.
ಬಚ್ಚಿ, ಏಯ್ ಬಾರ.
ಬಚ್ಚಿ.
ನಾನು ನಿಮಗೆ ಏಪ ಒಂದು ನಿಮಿಷ ತಾಡ್ರೆ, ನಿಮಗೆ ಇಷ್ಟು ಮಾತ್ರ ಹೇಳ್ತೀನಿ.
ಬಚ್ಚಿ ಬಾರ ಇಲ್ಲಿ.
ಇನ್ಮೇಲೆ ಮಾತು ಕಡಿಮೆ ಮಾಡಿ ಕೆಲಸ ಮಾಡಬೇಕು. ಯಾರಾದರೂ ಇಲ್ಲದೆಲ್ಲ ಮಾತಾಡೋರ ನಿಮ್ಗೆ ಅವ್ನು ಫೇಸ್ ಮಾಡೋಕ್ಕಾಗಲ್ಲ ಅಂದರೆ ನನಗೆ ಫೋನ್ ಮಾಡಿಬಿಟ್ಟು ಅವ್ನು ಕೊಡ್ರಿ. ನಾನು ಟ್ವೆಂಟಿ ಫೋರ್ ಇಂಟು ಸೆವೆನಲ್ಲಿ ಕೆಲಸದಲ್ಲಿ ಇರ್ತೀನಿ. ನಂದು ಎರಡು ಇಲಾಖೆ ದೊಡ್ಡದು. ಯಜಮಾನ್ರು ಹೇಳಿದ್ರಲ್ಲ ಟ್ರೈನು, ನಾನು ಸರ್ವೇಗೆ ಈಗಾಗಲೇ ಹೇಳಿದ್ದೀನಿ. ಬಟ್ ಒಂದು ಹಳೆವು ಮೂವತ್ತೈದು ವರ್ಷದ ಪ್ರಾಜೆಕ್ಟ್ಗಳು ಆನ್ಗೋಯಿಂಗ್ ಹಂಗೆ ಬಿದ್ದವೆ, ಎಲ್ಲ ಗೆದ್ಲು ಹಿಡ್ಕೊಬಿಟ್ಟವೆ. ಆಯಿತಾ? ಐವತ್ತೊಂಬತ್ತು ಅಂಡರ್ ಪಾಸ್ಗಳು, ಫ್ಲೈಓವರ್ಗಳು ಸುಮಾರು ವರ್ಷದಿಂದ ಹಂಗೆ ಇವೆ. ಇವೆಲ್ಲ ಕೈಗೆ ಎತ್ಕೊಂಡಿದ್ದೀನಿ, ಹೊಸ ಲೈನ್ಗಳು ಎತ್ಕೊಂಡಿದ್ದೀನಿ. ತುಮಕೂರು ಬರ್ತಾ ಇದ್ದಂಗೆ ತುಮಕೂರು ರೈಲ್ವೆ ಸ್ಟೇಷನ್ನ ಬೆಂಗಳೂರಿನಂಗೆ ಮಾಡಬೇಕು ಅಂತ ನೂರಿಪ್ಪತ್ತಾರು ಕೋಟಿ ಕೊಟ್ಟಿದ್ದೀನಿ. ತಿಪ್ಟೂರ್ದು ಮಾಡ್ತಿದ್ದೀನಿ, ಅಲ್ಲಿಂದ ಗುಬ್ಬಿದು ಮಾಡ್ತಾಯಿದ್ದೀನಿ. ಬೆಂಗಳೂರು, ರಾಮದುರ್ಗ, ಪಾವಗಡ, ಮಧುಗಿರಿ, ಕೊರಟಗೆರೆ, ತುಮಕೂರು ಇನ್ನೂರ ತೊಂಬತ್ತು ಕಿಲೋಮೀಟ್ರು, ಒಂದೂವರೆ ಸಾವಿರ ಕೋಟಿ ರೂಪಾಯಿ ಕೊಟ್ಟು ಕೆಲಸ ಮುಗಿಸ್ತೇನೆ ಇನ್ನು ಎರಡು ವರ್ಷದಲ್ಲಿ.
ನಿಮ್ಮ ಕಾಲದಾಗೆ ರೈಲ್ ಕಂಡ್ರೆ ಕಾಳಗದ್ದು.
ತುಮಕೂರು, ಚಿತ್ರದುರ್ಗ, ದೊಡ್ಡ ಇದು ಬಿ ದಾವಣಗೆರೆ ನೂರ ತೊಂಬತ್ತು ಕಿಲೋಮೀಟ್ರ್ ಅದು ಮುಗಿಸ್ತೀವಿ. ಇವೆಲ್ಲ ಅಲ್ದಿರ ಜಲ್ ಜೀವನ್ ಮಿಷನ್ ನನಗೆ ಬರ್ತದೆ, ನೀರಾವರಿದು ನನಗೆ ಬರ್ತದೆ. ಇಪ್ಪತ್ತಾರು ಕೆರೆಗಳ್ದು ಯಾವನೋ ಸ್ಟೇ ಮಾಡಿ ಏನೋ ತಂದ್ಬಿಟ್ಟಿದ್ದಾನೆ ಅಂತ ಅಂದರು. ಮೂ ಐದು ಕೆರೆ ಮೂರು ಕೆರೆ ತುಂಬಿಸಿದ್ದಾರಂತೆ, ಬಾಕಿದ್ ಬಿಟ್ಟಿಲ್ಲ ಅಂತ. ನೆಕ್ಸ್ಟ್ ಬಂದಾಗ ನಾನು ಇನ್ಮೇಲೆ ವಾರದಲ್ಲಿ ಮೂರು ದಿನದಲ್ಲಿ ಒಂದು ದಿನ ಆ ಇಡೀ ಕ್ಷೇತ್ರದಲ್ಲಿ, ಆ ಕ್ಷೇತ್ರದಲ್ಲಿ ಒಂದು ದಿನಕ್ಕೆ ಒಂದೇ ಹೋಬ್ಳಿಗೆ ಹೋಗ್ತೀನಿ.
ಸರ್ ಬನ್ನಿ, ಇಲ್ಲಿ ಕರಿತಾ ಇದ್ದಾರೆ,
ಆ ಹೋಬ್ಳಿ ಪೂರ್ತಿ ಸುತ್ತಾಡ್ತೀನಿ.
ಬನ್ನಿ ಮುಂದೆ.
ಎಂಟು ಹತ್ತು ಆರು ಪಂಚಾಯತಿಗಳು ಬರ್ತವೆ. ಅದರೊಳಗೆ ರಾಮ ಯಾರು, ಕೃಷ್ಣ ಯಾರು, ಲಕ್ಷ್ಮಣ ಯಾರು, ಯಾರ್ಯಾರು ಏನು ಎತ್ತ ಎಲ್ಲವನ್ನೂ ಕೂಡ ತಿಳ್ಕೊತೀನಿ. ಒಂದಷ್ಟು ಕೆಲಸ ಮಾಡ್ತೀನಿ. ಒಂದು ನಾನು ಇಲ್ಲಿ ಎಂ ಪಿ ಆಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ತಮಟೆ ಹೊಡೆದ್ರು ಹೊಡೆದ್ರು ಹೊಡೆದ್ರು, ಇವನು ಈ ಊರ್ನವನಲ್ಲ, ಇವನು ಎಲ್ಲಿ ಇವನು ಎಲ್ಲಿ ಇವನು ಸೋಲ್ತಾನೆ ಸೋಲ್ತಾನೆ ಅಂತ ಇಷ್ಟೆಲ್ಲ ಆಗಿದ್ರು ಕೂಡ ನೀವು ಜನ ನಮಗೆ ಶಕ್ತಿ ತುಂಬಿ ಕೆಲಸ ಮಾಡಿ ಓಟ್ ಕೊಟ್ಟಿದ್ದೀರಾ. ನಿಮ್ಮ ಋಣ ಇದೆ, ನಿಮ್ಮ ಋಣ ಇದೆ. ಒಂದು ಓಟಿನ ಬೆಲೆ ಏನು ಅಂತ ತೋರಿಸಿದ್ದೀನಿ ಎಲ್ಲ ಕಡೆ. ಇಲ್ಲೂ ಕೂಡ ಅದು ಮಾಡೋಯ್ತೀನಿ, ತಲೆ ಕೆಡ್ಸ್ಕೊಬೇಡ್ರಿ.
ಅಣ್ಣ ನಾವು ಸ್ವಾಮಿ, ನಾವು ಕಣೆ ಒಂದು ಐದಾರು ಜನ ಎಂ ಎಂ ಪಿಗಳು ಗೆದ್ರು, ಒಬ್ರು ಇಷ್ಟು ದಿವ್ಸ ಬಂದು ಹಿಂಗ್ ಮಾತಾಡಿಲ್ಲ. ಅದು ದೊಡ್ಡದು. ಯಾರ್ಯಾರು ಬಂದಿಲ್ಲ ಸ್ವಾಮಿ, ಯಾರ್ಯಾರು ಬಂದು ಗೆದ್ದಿದ್ದೆ ಗೆದ್ದೆ ಹೋಯ್ತೆ ಕ್ಲೋಸು.
ಅಣ್ಣ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ತಾಳಣ್ಣು. ಗೆದ್ದೋರೆಲ್ಲ ಹೌದು ಇಲ್ಲ ರೀ, ಅದ್ ಹೇಳಿ ಸತ್ಯ ಇದೆ ಕಣ್ರಿ.
ಅಲ್ಲಿ ಬೇರೆ ಏನೋ ಸಮಸ್ಯೆ ಇದೆ.
ಹೌದಾ? ಅದು ಅದು ಧೈರ್ಯವಾಗಿ ಹೇಳಿ. ಅದಕ್ಕೆ ಒಂದ್ ನಿಮಿಷ ಬರಬ ಸರ್, ಚಲೋ ವಿಷಯ ಆಫ್ ಮಾಡ್ರಪ್ಪ. ಯಾರದು ಅಣ್ಣ? ನಿಂದೆ ಹಣ್ಣು, ಬಲ್ ಗಲಾಟೆ ಅಣ್ಣ, ನಿಂದು ಬಲ್ ಗಲಾಟೆ ಹಣ್ಣು. ದಯವಿಟ್ಟು ಒಂದು ಭಗವಂತ ಎಲ್ಲಿದ್ದಾನೆ ಅನ್ನೋದ್ಕಿಂತ ನೀವು ಓಟ್ ಹಾಕಿದ್ರಲ್ಲ, ಸೋಮಣ್ಣ ಗೆದ್ದರೆ ಸಾಕು ಅಂತ ಓಟ್ ಹಾಕಿದ್ರು. ಆದ್ರೆ ದೇವ್ರೆಲ್ಲ ಕರ್ಕೊಂಡೋದ? ಎಲ್ಲ ಕರ್ಕೋದ? ಯಾರಾದ್ರೂ ಆಗಿದ್ರೆ ತುಮಕೂರವ್ರು ಇಲ್ಲಿವರೆಗೂ.
ಇತಿಹಾಸ ಇತಿಹಾಸ.
ಅದಕ್ಕೆ ಅದಕ್ಕೆ ಇವೆಲ್ಲ ನೋಡಿ ಕಾಕತಾಳೀಯ. ದೇವರನ್ನು ಹುಡಿಕೊಂಡೋದ್ರೆ ದೇವ್ರು ಸಿಗೋಲ್ಲ.
ನಮ್ಮ ನಿಷ್ಕಲ್ಮಶವಾದ ಭಾವನೆ ಇರೋದ್ರಿಂದ ಪುಣ್ಯಾತ್ಮ ಐವತ್ತು ವರ್ಷ ಒಂದು ಸೇವೆ ಮಾಡಿದ್ದೆ. ಯಾವ ರೀತಿ ಕೊಡಬೇಕು ಕೊಟ್ಟಿದ್ದಾನೆ. ಇದು ನಂದಲ್ಲ, ಇದು ನಿಮ್ಮದು. ಒಂದು ಯಾರೇನೇ ಹೇಳ್ಬೋದು, ನನಗೆ ತುಂಬ ಭಾರಿ ಆನಂದ ಆಗಿದೆ. ಯಾವ ರೀತಿ ಕೆಲಸ ಮಾಡಿಸ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದೊಂದು ರೂಪಾಯಿ ಕೂಡ ಟ್ಯಾಕ್ಸ್ ಪೇಯರ್ ದುಡ್ಡು ಲೆಕ್ಕ. ಯಾವನಾದರೂ ನಾನು ಇನ್ನು ಐದು ವರ್ಷದಲ್ಲಿ ಒಂದು ದಿನ ಒಂದು ಸಣ್ಣ ಅಪಚಾರ ಮಾಡಿದ್ದೀನಿ ಅಂತ ಪ್ರೂವ್ ಮಾಡಿದ್ರೆ ನೀವೇನು ಹೇಳಿದ್ರು ಕೇಳ್ತೀನಿ. ಎಷ್ಟು ಸಾಧ್ಯನೋ ಕೆಲಸ ಮಾಡ್ತೀನಿ ಯಜಮಾನ್ರೆ. ನಾನು ಎಂ ಪಿ ಗಿಂಪಿ ನಮ್ಮ ತಲೆಯಲ್ಲಿಲ್ಲ. ನಾನು ಬೆಂಗಳೂರಿನಲ್ಲಿ ಏನು ಕಾರ್ಪೊರೇಟರ್ ಆಗಿದೆ, ಇಲ್ಲೂ ಅದೇ ಮಾಡ್ತೀನಿ. ಧೈರ್ಯ ಕೆಲಸ ಮಾಡಿ ಮಾಡ್ತೀನಿ.
ಹಾಂ ಹಾಂ.
ಅಪ್ಪ.